ಈಗಿನ ಜನ್ರೇಷನ್ ಫುಡ್ಡೇ ಪ್ರಾಬ್ಲಮ್ ಅನಿಸುತ್ತೆ. ಮಕ್ಕಳು ಇನ್ನೂ 10 ವರ್ಷ, 11 ವರ್ಷ ಮತ್ತು ಇನ್ನೂ 9 ವರ್ಷಕ್ಕೇ ಮೆಚ್ಯೂರ್ಡ್ ಆಗ್ತಿದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನೀವು ನೋಡ್ತಾ ಇದ್ದೀರಾ Sujatha Kannada YouTube channel. ಸ್ನೇಹಿತರೆ, ಇವತ್ತು ರೆಡಿ ಆಗಿಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಸ್ಟಾರ್ಟ್ ಇವತ್ತು ಫಂಕ್ಷನ್ ಇತ್ತು, ಸ್ಯಾರಿ ಫಂಕ್ಷನ್ ಅಂತ. ನಮ್ಮ ಯಜಮಾನರ ಅತ್ತೆ ಮಗಳದ್ದು ಸಕಲೇಶ್ಪುರದಲ್ಲಿ ಹೋಗ್ತಾ ಇದ್ದೀವಿ. ನಾವು ಹೋಗೋ ಜರ್ನಿ ಮತ್ತು ಅಲ್ಲಿ ಫಂಕ್ಷನ್ ಎಲ್ಲ ಹೇಗೆ.
ಫೈನಲಾಗಿ ಈ ಲುಕ್ ಬಂದಿದೆ ನನಗೆ. ಸ್ಯಾರಿ ಹಾಕ್ಕೊಂಡು ಒಂದು ಬ್ಲೂ ಕಲರ್ ಸ್ಯಾರಿ, ಬೇರೆ ಬೇರೆ ಸ್ಯಾರಿ ತೆಗೆದಿಟ್ಕೊಂಡಿದ್ದೆ, ಐರನ್ ಎಲ್ಲ ಮಾಡ್ಕೊಂಡಿದ್ದೆ. ಆದರೆ ಸ್ವಲ್ಪ ಬ್ಲೌಸ್ ಟೈಟ್ ಆಯಿತು ಅಂತ ಹೇಳ್ಬಿಟ್ಟು ಫೈನಲಾಗಿ ಸೀರೆ ಹಾಕ್ಕೊಂಡಿದ್ದೀನಿ. Blue and pink matching combination. ಮತ್ತು ಇದು ಆರ್ಟಿಫಿಷಿಯಲ್ಲು ಇದು ಒಂದು ಜ್ಯುವೆಲ್ಸು ಮತ್ತು ಇಯರಿಂಗ್ಸು, ಒಂದು ರಿಂಗ್ ಹಾಕ್ಕೊಂಡಿದ್ದೀನಿ, ಒಂದು ಬೊಟ್ಟು ಮತ್ತು ಕುಂಕುಮ. ಇಷ್ಟೇ ಸಿಂಪಲ್ಲಾಗಿ ಫ್ರೀ ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೀನಿ, ಫ್ರೀ ಹೇರ್ ಬಿಟ್ಕೊಂಡಿದ್ದೀನಿ. ಇಷ್ಟೇ ನನ್ನ makeup final look. Next time ಆಯಿತು, ಒಂದು ಟೈಮ್ ಆಗೋಯಿತು. ಅದು ಗಾಡಿ ಬೇರೆ ನಮ್ಮ ಹಸ್ಬೆಂಡ್ ಆಫೀಸ್ ಹತ್ರ ನಿಲ್ಲಿಸಿದ್ರು. ಅವರು ಒಬ್ಬರು ಕಾಫಿ ಟೀ ಮಾಡೋ ಅಂಕಲ್ಲು ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ಟೈಮ್ ಆಗಿಬಿಟ್ಟಿತ್ತು. ಆಲ್ರೆಡಿ 12:30 ಆಗಿತ್ತು ನಾವು ಮನೆ ಬಿಟ್ಟಾಗಲೇ. ಬನ್ನಿ ಹೋಗೋಣ, ನೆಕ್ಸ್ಟ್ ಜರ್ನಿ ಹೆಂಗಿರುತ್ತೆ ನೋಡೋಣ. ಮತ್ತು ಮನೆ ಮಕ್ಕಳನ್ನ ಕೂಡ ಈ ಥರ ರೆಡಿ ಮಾಡಿದ್ದೀನಿ ಸಿಂಪಲ್ಲಾಗಿ. ಬಿಸಿಲು ಬೇರೆ ಇತ್ತಲ್ವ, ಹಾಗಾಗಿ ಅವನ ಮಗನಿಗೆ ಚಡ್ಡಿ ಟಿ ಶರ್ಟ್ ಹಾಕಿದ್ದೀನಿ, ಮಗಳಿಗೆ ಜೀನ್ಸ್ ಪ್ಯಾಂಟ್ ಮತ್ತು ಟಿ ಶರ್ಟ್ ಹಾಕ್ಕೊಂಡಿದ್ದಾರೆ. ಬನ್ನಿ ಹೋಗೋಣ. ಆಮೇಲೆ ಗಾಡಿಯಲ್ಲಿ ಹೋಗ್ತಾ ಇದ್ವಿ. ನಾನು ಒರಿಜಿನಲ್ ವಾಯ್ಸ್ ಕೊಡೋಣ ಅಂತ ಅಂದ್ಕೊಂಡೆ, ಮಾಮೂಲಿ ರ್ಯಾಂಡಮಾಗಿ. ಅದು ಫುಲ್ ಹೆವಿ ಸೌಂಡ್ ಬರ್ತಾಯಿತ್ತು, ಹಂಗಾಗಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಆಮೇಲೆ ಮನೆಯವ್ರು ಬೇರೆ ಫೋನಲ್ಲಿ <laughs> ಮಾತಾಡ್ತಾಯಿದ್ರು, ಇದು ಏನು ಮಟನ್ನು ಕಟ್ ಮಾಡೋದು ಅದು ಇದು ಅಂತ ಹೇಳ್ಬಿಟ್ಟು ಹಂಗಾಗಿ ಅವ್ರು ಫೋನಲ್ಲಿ ಮಾತಾಡ್ತಿದ್ರಲ್ಲ, ಹಂಗಾಗಿ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಯಾರು ಬಂದಿಲ್ವಾ? ಆಟಗಳು ಹೋಯ್ತವೆ ಚಿನ್ನಳ್ಳಿ ತಕ್ಕೆ.
ಗಾಡೀಲಿ ಹೋಗ್ತಾ ಇದ್ವಿ.
ಅರ್ಧ ಗಂಟೆ ಬರ್ತೀನಿ ಕಂಬರು, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ಶಶಿನ.
ಸಕಲೇಶ್ಪುರ ಅಂತ ಅಂದರೆ ನೇಚರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಮೇನ್ ಟಾಪಿಕ್ ಏನು ಹೇಳಬೇಕು ಅಂದರೆ, ನಾನಿದೆ ಇತ್ತೀಚೆಗೆ ಯಾಕೋ ಹೆಣ್ಮಕ್ಳು ಬೇಗನೆ ಮೆಚೂರ್ಡ್ ಆಗ್ತಾ ಇದ್ದಾರೆ.
ಎಲ್ಲಿ ಬರ್ತಾವನಂತೆ?
ಅಂದರೆ ಇನ್ನೂ 10 ವರ್ಷ 11 ವರ್ಷಕ್ಕೇ ಮೆಚೂರಿಟಿ ಬರ್ತಾ ಇದ್ದಾರೆ.
ಆಟ ಕಟ್ ಮಾಡ್ತಿದ್ದೀನಿ.
ಅಂದರೆ ಈಗಿನ ಜನ್ರೇಷನ್ ಫುಡ್ಡೇ ಆ ಥರ ಇದೆ ಅಂತ ಹೇಳಬೇಕು.
ಏ, ಇದೇನಣ್ಣ ಹಿಂಗಂತೀರಣ್ಣ?
ಅಂದರೆ ಪಾಪ ಅವ್ರಿಗೇನು ಗೊತ್ತಾಗಲ್ಲ ಮಕ್ಕಳಿಗೆ. ನಾವೆಲ್ಲ ಆಗ್ತಿದ್ದು, ನಾವೆಲ್ಲ 9th standard 14 ವರ್ಷ 15 ವರ್ಷಕ್ಕೆಲ್ಲ ನಾವು ಆಗಿದ್ದೀವಿ ನಮ್ಮ ಜನ್ರೇಷನಲ್ಲಿ, 2002, 2003ರಲ್ಲೆಲ್ಲ. ಇಲ್ಲ ಇನ್ನೂ ಅವಾಗೆಲ್ಲ. ಇವಾಗಿನಂತೂ ಈ ಜನ್ರೇಷನ್ ಇವಾಗ 2018, 19ರಿಂದ ಎಲ್ಲ ಮಕ್ಕಳು ಬೇಗ, ಅದರಿಂದ ಇನ್ನು ಈಗ ಒಂದು ಐದಾರು, ಒಂದು 3-4 ವರ್ಷದಿಂದ ಅಂತೂ ಮಕ್ಕಳು ಬೇಗನೆ ಮೆಚುರಿಟಿ ಆಗ್ತಿದ್ದಾರೆ. ಅದೇ ಸ್ವಲ್ಪ ಬೇಜಾರು, ಅದು ಬಿಟ್ಟರೆ ಇನ್ನೇನಿಲ್ಲ. ಈಗಿನ ಫುಡ್ಡೇ ಅಂತ ಅನ್ಕೋತೀನಿ. <clears throat> Next ಇಲ್ಲಿ ನಾನು ಅವರಿಗೆ ತಟ್ಟೆ ತುಂಬಿಸಿ ಕೊಡಲಿಕ್ಕೆ ಅಂತೇಳ್ಬಿಟ್ಟು ಬಾಳೆಹಣ್ಣು, ಬೆಲ್ಲ ಮತ್ತು ಬ್ಲೌಸ್ ಪೀಸು, ಹೂವು ಏನೇನು ತಟ್ಟೆ ತುಂಬಿಕೊಡೋ ಅಂಥ ಐಟಮ್ ಎಲ್ಲ ತೊಗೊಂಡಿದ್ದೀನಿ ಸಿಂಪಲ್ಲಾಗಿ, ತುಂಬ ಗ್ರ್ಯಾಂಡಾಗಿ. ಮತ್ತು ಗೋಲ್ಡು ಮೂಗ್ಬೊಟ್ಟು ಬರುತ್ತಲ್ಲ, ಅದು ತೊಗೊಂಡಿದ್ವಿ. ಮೂಗ್ಬೊಟ್ಟು ಬೊಟ್ಟು ಅಂದರೆ ಈಗಿನ ಗೋಲ್ಡ್ ರೇಟಲ್ಲಿ ಗೋಲ್ಡ್ ಮಾತಾಡ್ಸೋಕ್ಕೆ ಆಗಲ್ಲ. ಹಂಗಾಗಿ ಸಿಂಪಲ್ಲಾಗಿ ನಮ್ಮ ಹಸ್ಬೆಂಡ್ ರಿಲೇಷನ್ ಅಲ್ವಾ, ಹಂಗಾಗಿ ಒಂದು ಗೋಲ್ಡ್ ರಿಂಗು, ಈ ಥರ ಕೊಬ್ಬರಿ ಬೆಲ್ಲ, ಬ್ಲೌಸ್ ಪೀಸ್ ಎಲ್ಲ ತೊಗೊಂಡಿದ್ದೀವಿ. ಫೈನಲಾಗಿ ಬಂದು ರೀಚ್ ಆದ್ವಿ ಫಂಕ್ಷನ್ ಹತ್ರ. ಫಸ್ಟು ಮನೆ ಹತ್ರ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು, ಇಲ್ಲಿ ಹಂಗೆ ಒಂದು ಫೀಲ್ಡ್ ಥರ ಇತ್ತು, ಅಲ್ಲಿ ಫಂಕ್ಷನ್ ಮಾಡ್ತಾಯಿದ್ರು. ಇವರೇ ಹುಡುಗಿ, ಮತ್ತು ನೆಕ್ಸ್ಟ್ ಅವ್ರ ತಮ್ಮ, ಅಣ್ಣ ಅವರು. ಈ ಕಡೆ ಒಂದು ಲೈಟ್ ಸ್ಕೈ ಬ್ಲೂ ಸ್ಯಾರಿ ಮತ್ತು ಪಿಂಕ್ ಬ್ಲೌಸ್ ಹಾಕಿದ್ದಾರೆ ನೋಡಿ, ಅವರೇ ಅವರ ತಾಯಿ. ಮತ್ತು ಅವ್ರ ಹಸ್ಬೆಂಡ್ ಇನ್ನು ಮನೇಲೇ ಇದ್ದರು, ಬಂದಿರಲಿಲ್ಲ. ಅಂದರೆ ಅಲ್ಲಿ ಮಗಳು ಇದ್ದಾಳಲ್ಲ, ರೆಡಿಯಾಗಿ ನಿಂತಿದ್ದಾರಲ್ಲ ಮಗಳು, ಅವರ ತಂದೆ ಇನ್ನೂ ಬಂದಿಲ್ಲ, ಅವ್ರ ತಾಯಿಯವರು. ಇದೇ ಒಂದು ಅವ್ರ ಪುಟ್ಟ ಫ್ಯಾಮಿಲಿ. ಮತ್ತು ಆಲ್ರೆಡಿ ಫಂಕ್ಷನ್ ಎಲ್ಲ ಸ್ವಲ್ಪ ನಾವು ಹೋಗೋಷ್ಟರಲ್ಲಿ ಅರ್ಧ ಎಲ್ಲ ಮುಗ್ದಿತ್ತು, ಇನ್ನೂ ಸ್ವಲ್ಪ ಅಷ್ಟರಲ್ಲಿ ಹೋದ್ವಿ ನಾವು. ನಾವು ಹೋಗಿ ರೀಚಾಗಿ ಅಟೆಂಡ್ ಮಾಡಿ ಮತ್ತು ನಾವು ಕೊಡೋದೆಲ್ಲ ಕೊಟ್ಬಿಟ್ಟು ಒಂದು 5 ನಿಮಿಷ ಕೂತ್ಕೊಂಡು ಮತ್ತು ಊಟಕ್ಕೆ ಹೋಗೋಣ ಅಂತ ನಿಂತ್ಕೊಂಡಿದ್ದೀವಿ. ರಶ್ ಅಂದರೆ ಸ್ವಲ್ಪ ಬೆಂಚಸ್ ಕಡಿಮೆ ಹಾಕ್ಸ್ಬಿಟ್ಟಿದ್ರು, ಹಂಗಾಗಿ ಹಿಂದಿಂದನೇ ರಶ್ ಆಗ್ತಿದ್ರು. ನೆಕ್ಸ್ಟ್ ನಾವಿಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಊಟನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಮಳೆ ಬರೋ ಟೈಮ್ ಆಗಿಬಿಡ್ತು, ಮತ್ತು ಹಸ್ಬೆಂಡ್ ಕೂಡ ಎಲ್ಲ ಹೋಗ್ಬೇಕಿತ್ತು ಅಂತೇಳಿ ಹೊರಟ್ವಿ ನಾವು. ಹಾಗೆ ಬರ್ತಾ ಅರ್ಧ ದಾರಿಯಲ್ಲಿ ಸ್ವಲ್ಪ ನೇಚರ್ ತುಂಬಾ ಚೆನ್ನಾಗಿತ್ತು. ಮೆಣಸು ಗಿಡ, ಕಾಫಿ ಗಿಡ, ಮರಗಳು ಎಲ್ಲ ನೋಡಲಿಕ್ಕಂತೂ ಸಖತ್ ಸೂಪರ್ ಡೂಪರ್ ಇತ್ತು. ನನಗಂತೂ ಯಪ್ಪ ಕಣ್ಣಿಗೆ ತುಂಬಿ ಬರ್ತಿತ್ತು ನೇಚರ್. ನನಗಂತೂ ಪ್ರಕೃತಿ ನೇಚರ್, ಈ ಹಸಿರು ಬೆಟ್ಟ ಗುಡ್ಡ ಮರಗಳಂದರೆ ತುಂಬಾ ಇಷ್ಟ ನೋಡೋಕ್ಕೆ. ಅದರಲ್ಲೂ ಆಗಲೇ ಸಂಜೆ ಸ್ವಲ್ಪ 4 ಓ ಕ್ಲಾಕ್ ಏನೋ ಆಗಿತ್ತು, 4 ಗಂಟೆ ಏನೋ ಆಗಿತ್ತು. ಸ್ವಲ್ಪ ಮೋಡ ಮೋಡ ಥರ ಇತ್ತು, ಸ್ವಲ್ಪ ಲೈಟಾಗಿ ಬಿಸಿಲಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ನಾವು ಮನೆಯವ್ರು ಬೇಡ ಅಂದ್ರೂ ನಾನು ನಿಲ್ಲಿಸ್ರಿ ಒಂದು ಫೋಟೋ ತಗೊಳ್ಳೋಣ ಅಂತ, ಏನು ಡೈಲಿ ಬರ್ತೀವಿ ಅಂತೇಳಿ ನಿಲ್ಲಿಸಿಸಿ ಅವರಿಗೆ ಮಕ್ಕಳದು ದಪ್ಪದು ಎಲ್ಲ ಫೋಟೋ ತೊಗೊಂಡು, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ವಾಯ್ಸು ಇದು ಮಾಡ್ಕೊಂಡು ಮಾತಾಡ್ತಾಯಿದ್ದೀನಿ, ಏನು ಅಂದ್ಕೋಬೇಡಿ.
ಇದೆಲ್ಲ ಎಸ್ಟೇಟ್.
ಹಾಗೆ ಫೋಟೋಸ್ ಎಲ್ಲ ತೊಗೊಂಡು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು ಮತ್ತೆ ಹೊರಟ್ವಿ ಅಲ್ಲಿಂದ. ಸಕಲೇಶ್ಪುರ ಸೈಡು ಅಂತ ಅಂದ್ರೇ ಕುಶಾಲನಗರ, ಸಕಲೇಶ್ಪುರ, ಮಡಿಕೇರಿ, ಈ ಕಡೆ ಎಲ್ಲ ಸಕಲೇಶ್ಪುರ ಅಂದರೆ ಈ ಸೈಡೆಲ್ಲ ಈ ಮಳೆ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೇಚರ್ ಅಂತೂ, ಸಖತ್ತಾಗಿರುತ್ತೆ ನೋಡೋಕ್ಕಂತೂ. ಬಟ್ ಅಲ್ಲಿ ಇರೋರು ಅದು ಹೆಂಗಿರ್ತಾರೋ ಗೊತ್ತಿಲ್ಲ, ಅವ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿತ್ತೆ.